ಸಣ್ಣದಾಗಿ ಹೆಚ್ಚಿಟ್ಟ ಕೊತ್ತಂಬರಿ ಸೊಪ್ಪನ್ನು ಅದರ ತಲೆ ಮೇಲೆ ಹಾಕೊಳ್ತಾ ಇದ್ದೀನಿ. ಚಂದ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಯಾರು ಬೇಕಾದರೂ ಮಾಡ್ಬೋದು, ಇದಷ್ಟು ಈಸಿ ಆಗಿರುತ್ತೆ. ಮಸಾಲೆ ಮಾತ್ರ ನೀಟಾಗಿ ಹುರ್ಕೋಬೇಕಷ್ಟೇ, ಆರಾಮಾಗಿ ಮಾಡ್ಬೋದು. ನಮಸ್ತೆ ಎಲ್ಲರಿಗೂ, ನಿಮ್ಮೆಲ್ಲರನ್ನು Sushi's Kitchenಗೆ ಸ್ವಾಗತ ಮಾಡಿಕೊಂಡು ಇವತ್ತೊಂದು ಅದ್ಭುತವಾದ ಚೆಟ್ಟಿನಾಡ್ ಚಿಕನ್ ಅನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನು ಇವತ್ತು ಚೆಟ್ಟಿನಾಡ್ ಚಿಕನಿಗೆ 1.5 ಕೆಜಿ ಚಿಕನ್ ಅನ್ನು ತಗೊಂಡಿದ್ದೀನಿ. ಸ್ವಲ್ಪ ಉಪ್ಪು, ಮೆಣಸಿನ ಪೌಡ್ರು, ಅರಿಶಿನ ಪೌಡ್ರ್ ಹಾಕಿ ಕಲಸಿ ಇಟ್ಕೊಂಡಿದ್ದೀನಿ. ಚಂದ ತೊಳೆದಾದ ಮೇಲೆ ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀನಿ. ಆಮೇಲೆ ಹುರ್ಕೊಂಡು ರುಬ್ಕೊಂಡು ಮಾಡೋವಂಥದ್ದಿದೆ ಖಾರ ಎಲ್ಲ, ಹಾಗಾಗಿ ಸ್ವಲ್ಪ ಕಲಸಿ ಇಟ್ಕೊಂಡಿದ್ದೀನಿ. ಚೆಟ್ಟಿನಾಡ್ ಚಿಕನಿಗೆ ಮಸಾಲೆ ಹುರ್ಕೊಳ್ಳಲು ಒಂದು ಮಣ್ಣಿನ ಪಾತ್ರೆಯನ್ನು ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. 1.5 ಟೇಬಲ್ ಸ್ಪೂನ್ ಅಷ್ಟು ಕುಕಿಂಗ್ ಆಯಿಲ್ ಅನ್ನು ಹಾಕೊಳ್ತಾ ಇದ್ದೀನಿ ಮಸಾಲೆ ಹುರ್ಕೊಳ್ಳೋದಕ್ಕೆ. ಎಣ್ಣೆ ಬಿಸಿಯಾಗಿದೆ, ಮಸಾಲೆ ಹುರ್ಕೊಳ್ಳೋಣ. ಅರ್ಧ ಚಮಚ ಸೋಂಪು ಕಾಳನ್ನು ಹಾಕೊಳ್ತಾ ಇದ್ದೀನಿ. 1 ಚಮಚ ಜೀರಿಗೆಯನ್ನು ಹಾಕೊಳ್ತಾ ಇದ್ದೀನಿ. 1 ಚಮಚ ಧನಿಯಾ ಕಾಳನ್ನು ಹಾಕೊಳ್ತಾ ಇದ್ದೀನಿ. ಚಂದ ಫ್ರೈ ಮಾಡ್ಕೊಳ್ಳೋಣ. ಚಂದ ಎಲ್ಲ ಮಸಾಲೆನೂ ಬ್ರೌನ್ ಕಲರ್ ಬರುವ ಹಾಗೆ ಫ್ರೈ ಮಾಡ್ಕೋಬೇಕು. ಒಂದು ಅನಾನಸ್ ಹೂವು, ಒಂದೆರಡು ಏಲಕ್ಕಿ, 1 ಇಂಚು ಚಕ್ಕೆ, ಒಂದು 4 ಲವಂಗ ಹಾಕೊಂಡು ಫ್ರೈ ಮಾಡ್ಕೊಳ್ತೀನಿ. ಇದೆಲ್ಲವೂ ರುಬ್ಬೋದಕ್ಕೇನೆ ಹಾಕೊಳ್ಳೋದು, ತುಂಬಾ ಚೆನ್ನಾಗಿರುತ್ತೆ ಈ ತರ ಬ್ರೌನ್ ಕಲರ್ ಹುರಿದು ಮಾಡ್ಕೊಂಡ್ರೆ. ನಾ ಇಲ್ಲಿ ಅರ್ಧ ತೆಂಗಿನಕಾಯಿಯನ್ನು ತಗೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಒಣಮೆಣಸನ್ನು ಹಾಕೊಂಡಿದ್ದೀನಿ ಖಾರಕ್ಕೆ ತಕ್ಕಂತೆ. ಬ್ರೌನ್ ಕಲರ್ ಬರೋ ಹಾಗೆ ಚಂದ ಹುರ್ಕೊಳ್ಳೋಣ ಎಲ್ಲ ಮಸಾಲೆನ. ನಿಧಾನ ಉರಿಯಲ್ಲಿ ಚಂದ ಹುರ್ಕೋಬೇಕು. ಫೈನಲ್ ಆಗಿ ಮಸಾಲೆನ ಈ ತರ ಬ್ರೌನ್ ಕಲರ್ ಬರೋ ಹಾಗೆ ಕಾಯಿ ಎಲ್ಲ ಮಸಾಲೆನ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದು ತಣ್ಣಗಾದ್ಮೇಲೆ ನುಣ್ಣಗೆ ರುಬ್ಕೋಬೇಕು. ತಣ್ಣಗಾಗಲು ಬಿಡೋಣ. ಮಸಾಲೆ ತಣ್ಣಗಾದ ಮೇಲೆ ಈ ತರ ನೈಸಾಗಿ ರುಬ್ಕೊಳ್ಬೇಕು. ಎಣ್ಣೆಯಲ್ಲಿ ಫ್ರೈ ಮಾಡಿರೋದ್ರಿಂದ ಚಂದ ಬೈಂಡಿಂಗ್ ಆಗುತ್ತೆ, ಅದು ಸೂಪರ್ ಆಗಿರುತ್ತೆ. ಜಾಸ್ತಿ ನೀರು ಮಾಡ್ಕೋಬೇಡಿ, ಗಟ್ಟಿಯಾಗೇನೆ ಇರ್ಲಿ. ಚಿಕನ್ ಸಾರು ಮಾಡಲು ಸೇಮ್ ಒಂದು ಮಣ್ಣಿನ ಪಾತ್ರೆನ ಇಟ್ಕೊಂಡಿದ್ದೀನಿ. 2 ಚಮಚ ಕುಕಿಂಗ್ ಆಯಿಲ್ ಅನ್ನು ಹಾಕೊಂಡಿದ್ದೀನಿ. ಎಣ್ಣೆ ಬಿಸಿ ಮಾಡ್ಕೊಳ್ಳೋಣ. ಎಣ್ಣೆ ಬಿಸಿ ಆಗಿದೆ. ಒಂದು ಪಲಾವ್ ಎಲೆನ ಹಾಕೊಳ್ತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂತ ಸಿಡಿದ ಮೇಲೆ 1 ಚಮಚ ಜೀರಿಗೆಯನ್ನು ಹಾಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ನಾನು 3 ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊಂಡು ಚಂದ ಫ್ರೈ ಮಾಡ್ಕೋಬೇಕು ಈರುಳ್ಳಿನ.
ಈರುಳ್ಳಿ ಫ್ರೈ ಆದ ಮೇಲೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕೊಳ್ತಾ ಇದ್ದೀನಿ. ಇದನ್ನ ಒಂದು 3 ಸೆಕೆಂಡ್ ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಸೂಪರ್ ಆಗಿರುತ್ತೆ ಇದು ಈ ಚೆಟ್ಟಿನಾಡು ಚಿಕನ್. ಅದು ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ್ರೆ ನಿಮಗೆ ಅದ್ಭುತವಾದ ರುಚಿ ಕೊಡುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ನನಗೆ ತುಂಬಾ ಜನ ಕೇಳ್ತಾರೆ, ನೀವು ಗ್ಯಾಸ್ ಮೇಲೆ ಮಣ್ಣಿನ ಪಾತ್ರೆ ಇಡ್ತೀರಲ್ಲ, ಅದು ಒಡೆದು ಹೋಗಲ್ವಾ ಅಂತ. ಇಲ್ಲ, ನಿಧಾನವಾಗಿ ಮಾಡಿದ್ರೆ ಅದು ಏನು ಒಡೆಯಲ್ಲ. ಅದು ಜಾಸ್ತಿ ಸ್ಪೂನಲ್ಲಿ ಗಡಾಬಡ್ ಮಾಡಿದ್ರೆ ಮಾತ್ರ ಅದು ಒಡೆದು ಹೋಗೋ ಚಾನ್ಸಸ್ ಇರುತ್ತೆ. ನಿಧಾನವಾಗಿ ಅದನ್ನ ಹ್ಯಾಂಡಲ್ ಮಾಡಿದ್ರೆ ಏನು ಒಡೆಯಲ್ಲ, ಆರಾಮಾಗಿ ಇರುತ್ತೆ. ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ್ರೆ ಯಾವ ಪದಾರ್ಥ ಕೂಡ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೇದದು, ತುಂಬಾ ರುಚಿ ಕೂಡ ಕೊಡುತ್ತೆ. ಹಾಗಾಗಿ ನಾನ್ ಸ್ವಲ್ಪ ಮಣ್ಣಿನ ಪಾತ್ರೆಯಲ್ಲೇ ಮಾಡಕ್ಕೆ ಟ್ರೈ ಮಾಡ್ತೀನಿ. ಚಂದ ಫ್ರೈ ಆಗಿದೆ. ನಾನು 3 ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನ ಎಣ್ಣೆಗೆ ಹಾಕೊಂಡು ಚಂದ ಮ್ಯಾಶ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಅದನ್ನ ಚಂದ ಬೇಯಿಸ್ಕೊಳ್ಬೇಕು ಮಾತ್ರ. ಈರುಳ್ಳಿ ಮತ್ತೆ ಎಣ್ಣೆಯಲ್ಲಿ ಈ ಟೊಮೆಟೊ ಎಲ್ಲ ಚಂದ ಹೊಂದಾಣಿಕೆ ಆಗ್ಬೇಕು. ಅಲ್ಲಿವರೆಗೂ ನಾವು ಚಂದ ಬೇಯಿಸ್ಕೊಳ್ಬೇಕು. ಟೊಮೆಟೊ ಹಾಕಿ ಒಂದೆರಡು ನಿಮಿಷ ಆದ ಮೇಲೆ ನಾನು 1 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನು ಹಾಕೊಳ್ತೀನಿ. ಇದು ಚಂದ ಫ್ರೈ ಆಗ್ಬೇಕು ಮಾತ್ರ. ನೀವು ಎಷ್ಟು ಚೆನ್ನಾಗಿ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂತೀರಾ ಅಷ್ಟು ರುಚಿ ಕೊಡುತ್ತೆ. ಬೆಳ್ಳುಳ್ಳಿ ಪೇಸ್ಟ್ ಫ್ರೈ ಆದ ಮೇಲೆ 1 ಚಮಚ ಹಳದಿ ಪೌಡರ್ ಅನ್ನು ಹಾಕೊಳ್ತೀನಿ. ಚಂದ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ರುಬ್ಬುವಾಗ ಬೇಕಿದ್ರೆ ಹಾಕೋಬಹುದು, ನಾನು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ತೀನಿ. ಶುಂಠಿ ಬೆಳ್ಳುಳ್ಳಿನ ಕೂಡ ನೀವು ರುಬ್ಬುವಾಗ ಫ್ರೈ ಮಾಡ್ಕೊಂಡು ಹಾಕೋಬಹುದು, ಏನೂ ತೊಂದರೆ ಇಲ್ಲ. ಪೇಸ್ಟ್ ಇದ್ರೆ ಪೇಸ್ಟ್ ನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಮಸಾಲೆ ಎಲ್ಲ ಚಂದ ಫ್ರೈ ಆಗಿ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ನಾವು ಕಲಸಿಟ್ಟ ಚಿಕನ್ ಅನ್ನು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ನೀರಿಲ್ಲದಂಗೆ ಕಲಸಿಟ್ಕೊಂಡಿರ್ಬೇಕು. ತೊಳೆದಾದ ಮೇಲೆ ನೀರನ್ನೆಲ್ಲ ಚಂದ ಬತ್ತಿಸಿ ಆಮೇಲೆ ನೀವು ಉಪ್ಪು ಮೆಣಸನ್ನು ಕಲಸಿ ಇಟ್ಕೊಳ್ಳಿ. ತೆಳ್ಳಗೆ ಮಾಡೋದಿಲ್ಲ, ನಾನು ಗಟ್ಟಿಯಾಗೆ ಮಾಡ್ತೀನಿ ಈ ಚೆಟ್ಟಿನಾಡು ಚಿಕನ್ ಅನ್ನ. ಸೂಪರ್ ಆಗಿರುತ್ತೆ. ಪರೋಟ ಇಲ್ಲ ಚಪಾತಿ ರೊಟ್ಟಿ ಜೊತೆ ಟೇಸ್ಟ್ ಮಾಡಿ, ತುಂಬಾ ಅದ್ಭುತವಾದ ಕಾಂಬಿನೇಷನ್. ಚಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 3ರಿಂದ 4 ನಿಮಿಷ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳೋಣ ಮಸಾಲೆಯೊಂದಿಗೆ. ಆಮೇಲೆ ನಾವು ರುಬ್ಬಿಟ್ಕೊಂಡ ಮಸಾಲೆನ ಹಾಕೊಂಡ್ರೆ ಆಯ್ತು. ಚಂದ ಮುಚ್ಚಿ ಒಂದು 3ರಿಂದ 4 ನಿಮಿಷ ಬೇಯಿಸ್ಕೊಳ್ಳೋಣ. 4 ನಿಮಿಷ ಫ್ರೈ ಆಗಿದೆ. ಇವಾಗ ರುಬ್ಬಿಟ್ಕೊಂಡ ಮಸಾಲೆಯನ್ನ ಹಾಕೊಳ್ತಾ ಇದ್ದೀನಿ. ನಿಮಗೆ ತೆಳ್ಳಗೆ ಬೇಕು ಅಂದ್ರೆ ನೀವು ಸ್ವಲ್ಪ ಜಾರ್ ತೊಳೆದ ನೀರನ್ನು ಹಾಕೋಬಹುದು.
ಚೆಂದ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಳೋಣ. ಫೈನಲ್ ಆಗಿ ಅದ್ಭುತ ರುಚಿಯ ಚೆಟ್ಟಿನಾಡ್ ಚಿಕನ್ ರೆಡಿ ಆಗಿದೆ. ನಾನು ಸಣ್ಣ ಪಾತ್ರೆಯಿಂದ ದೊಡ್ಡ ಪಾತ್ರೆಗೆ ಹಾಕೊಂಡಿದ್ದೀನಿ, ಅದು ಸರಿಯಾಗಿ ಬೇಯಲ್ಲ, ಜಾಸ್ತಿ ಆಯಿತು ಅಂತ. ನೀವು ನೋಡ್ಬೋದು, ಉಪ್ಪು ಮೆಣಸೆಲ್ಲ ಕರೆಕ್ಟ್ ಆಗಿದೆ. ಅದ್ಭುತ ರುಚಿ ಇರುತ್ತೆ ಮಾತ್ರ. ತಪ್ಪದೆ ನಿಮ್ಮ ಮನೇಲಿ ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಸ್ವಲ್ಪವೂ ನೀರು ಹಾಕೊಂಡಿಲ್ಲ, ಬೇಯ್ತಾ ಬೇಯ್ತಾ ಅದು ಸ್ವಲ್ಪ ತೆಳ್ಳಗಾಗಿದೆ, ನೀವು ನೋಡ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಈ ಚೆಟ್ಟಿನಾಡ್ ಚಿಕನ್ ತಲೆ ಮೇಲೆ ಹಾಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಸಣ್ಣದಾಗಿ ಹೆಚ್ಚಿಟ್ಟ ಕೊತ್ತಂಬರಿ ಸೊಪ್ಪನ್ನು ಅದರ ತಲೆ ಮೇಲೆ ಹಾಕೊಳ್ತಾ ಇದ್ದೀನಿ. ಚಂದ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಯಾರು ಬೇಕಾದರೂ ಮಾಡ್ಬೋದು, ಇದಷ್ಟು ಈಸಿ ಆಗಿರುತ್ತೆ. ಮಸಾಲೆ ಮಾತ್ರ ನೀಟಾಗಿ ಹುರ್ಕೋಬೇಕಷ್ಟೇನೆ, ಆರಾಮಾಗಿ ಮಾಡ್ಬೋದು. ಫೈನಲ್ ಆಗಿ ಅದ್ಭುತವಾದ ರೆಸಿಪಿ ಚೆಟ್ಟಿನಾಡ್ ಚಿಕನ್ ರೆಡಿ ಆಗಿದೆ. ನೀವು ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ, ಸುಲಭ ವಿಧಾನದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಹಾಗೇನೆ ಈ ರೆಸಿಪಿ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವ್ದಾದ್ರು ರೆಸಿಪಿ ಬೇಕಾದಲ್ಲಿ ನನಗೆ ಕಮೆಂಟ್ ಅಲ್ಲಿ ಕೇಳಿ, ನಾನು ಮುಂಬರುವ ವಿಡಿಯೋದಲ್ಲಿ ಮಾಡಿ ತಿಳಿಸಿಕೊಡುತ್ತೇನೆ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಮುಂದೆ ಅದ್ಭುತವಾದ ರೆಸಿಪಿಯೊಂದಿಗೆ ಸಿಗ್ತೇನೆ. Thank you.